ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜಾನಪದ ಕಲೆ ಒಂದು ಅಲಿಖಿತ ಸಂವಿಧಾನವಾಗಿದೆ ಎಂದು ಕನ್ನಡ ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಎಸ್ ಬಾಲಾಜಿ ಹೇಳಿದರು. ಹುಕ್ಕೇರಿ ನಗರದಲ್ಲಿ ಜರುಗಿದ ಕನ್ನಡ ಜಾನಪದ ಪರಿಷತ್ ದಶಮಾನೋತ್ಸವ ಅಂಗವಾಗಿ ಜರುಗಿದ ಜಾನಪದ ಸಂಭ್ರಮ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಡೊಳ್ಳು ಬಾರಿಸುವ ಮೂಲಕ ಚಾಲನೆ ನೀಡಿದರು. ಹುಕ್ಕೇರಿ ತಾಲೂಕಾ ಪರಿಷತ್ ಅಧ್ಯಕ್ಷ ಸುಭಾಷ್ ನಾಯಿಕ್ ಶ್ರೀಗಳನ್ನು ಮತ್ತು ಗಣ್ಯರನ್ನು ಹಾಗೂ ಸಾಧಕರಿಗೆ ಸ್ವಾಗತಿಸಿ ಸನ್ಮಾನಿಸಿದರು. ವೇದಿಕೆ ಮೇಲೆ ಕ್ಯಾರಗುಡ್ಡದ ಮಂಜುನಾಥ್ ಮಹಾರಾಜರು, ಮಹಾವೀರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಮಹಾವೀರ್ ನೀಲಜಿಗಿ, ಮಾಜಿ ಪುರಸಭೆ ಅಧ್ಯಕ್ಷ ಎ.ಕೆ. ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಮಹಾರಾಷ್ಟ್ರ ನಿವೃತ್ತ ಡಿವೈಎಸ್ಪಿ ಜಗದೀಶ್ ಕಾಕಡೆ, ಶೀತಲ್ ಬ್ಯಾಳಿ, ರಾಜ್ಯ ಕಾರ್ಯದರ್ಶಿ ಕೆಎಸ್ ಕೌಜಲಗಿ, ಜಿಲ್ಲಾ ಅಧ್ಯಕ್ಷ ಮೋಹನ್ ಗುಂಡ್ಲೂರ್ ಉಪಸ್ಥಿತರಿದ್ದರು. ಎಸ್ ಬಾಲಾಜಿ ಮಾತನಾಡಿ, ಜಾನಪದ ಉಳಿವಿಗಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ತರಬೇತಿ ನೀಡುವ ಮೂಲಕ ಜಾಗೃತಿ ಮೂಡಿಸಬೇಕಾಗಿದೆ. ಜಾನಪದಕ್ಕೆ ತನ್ನದೇ ಆದ ಭಾಷೆ, ಗಟ್ಟಿತನದಿಂದ ಅಲಿಖಿತ ಸಂವಿಧಾನವಾಗಿದೆ. ಮುಂಬರುವ ದಿನಗಳಲ್ಲಿ ರಾಜ್ಯದ ಪ್ರತಿ ಗ್ರಾಮಗಳಿಗೆ ತೆರಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು.
ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಗ್ರಾಮಕ್ಕೂ ನಾವು ಮುಟ್ಟಬೇಕನ್ನೋ ಒಂದು ಕನಸಿದೆ. ಅದು 2027 ಒಳಗಡೆ ಮಾಡೇ ಮಾಡ್ತೀವಿ. 32,000 ಗ್ರಾಮಗಳನ್ನ ನಾವು ರೀಚ್ ಆಗೇ ಆಗ್ತೀವಿ ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮುಖ್ಯ ಕನ್ನಡ ಜಾನಪದ ಪರಿಷತ್ತು ಶಾಲಾ ವಿದ್ಯಾರ್ಥಿಗಳು, ಯುವ ಜನರನ್ನ ಮುಟ್ಟುವಂತ ಒಂದು ಕೆಲಸ ಈಗಾಗಲೇ ಮಾಡಿದೆ. ಈಗ BO ಅವರು ವೇದಿಕೆಯಲ್ಲಿದ್ದಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರು 10 ವರ್ಷಕ್ಕೆ ಮುಂಚೆ ನಾವು ಸುತ್ತೋಲೆ ಹಾಕಿದ್ರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ, ಯಾಕಂದ್ರೆ ಎಲ್ಲ ಇಲಾಖೆಗಳಿಂದ ಯಾಕೆ ಸುತ್ತೋಲೆ ಹಾಕ್ಸಿದ್ವಿ ಅಂದ್ರೆ, ನಾವು ಮುಟ್ಟಬೇಕಾಗಿರೋದು ಯುವಕರನ್ನ ಮತ್ತೆ ಮಕ್ಕಳನ್ನ. ಯಾಕಂದ್ರೆ ಇವತ್ತು ಅವ್ರಿಗೆ ಜಾಗೃತಿ ಮೂಡಿಸಿದ್ರೆ ಮಾತ್ರ ಮುಂದಿನ ಪೀಳಿಗೆಗೆ ನಾವು ಅದನ್ನು ಕೊಂಡೊಯ್ಬೋದು. ಇವತ್ತು ಎರಡೇ ಕೆಲಸ ಮಾಡ್ಬೇಕು ನಾವು, ದಾಖಲೀಕರಣ ಮತ್ತು ತರಬೇತಿ. ಈ ಎರಡು ಮಾಡಿದ್ರೆ ಮಾತ್ರ ಜಾನಪದ ಉಳಿತದೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ ಜಾನಪದ ಹೊಟ್ಟೋಗ್ತಾ ಇದೆ, ಪಾಶ್ಚಾತ್ಯ ಸಂಸ್ಕೃತಿ ಬಂತು, ಅದು ಬಂತು, ಇದು ಬಂತು ಅಂತ. ಏನೂ ಆಗಲ್ಲ. Folklore refuses to die. ಯಾಕಂದ್ರೆ ಜಾನಪದಕ್ಕೆ ತನ್ನದೇ ಆದಂಥ ಗಟ್ಟಿತನ ಇದೆ. ಜಾನಪದಕ್ಕೆ ಜಾತಿ ಧರ್ಮ ಇಲ್ಲ, ಚೌಕಟ್ಟಿಲ್ಲ, ಇತಿಮಿತಿ ಇಲ್ಲ, ಹೀಗೆ ಇರಬೇಕು ಹೀಗೆ ಆಗ್ಬೇಕು ಅಂತಿಲ್ಲ. ಈಗ ಎಷ್ಟೋ ಬಸವರಾಜ್ ಅವರು ಹಾಡಿದ್ರು, ಜನಪದ ಹೀಗೆ ಹಾಡ್ಬೇಕು ಅನ್ನೋ ಒಂದು ಎಲ್ಲೂ ಇಲ್ವೇ ಇಲ್ಲ.
Folklore is an unwritten constitution ಅಂತ ಹೇಳ್ತಾರೆ. ಜಾನಪದ ಒಂದು ಅಲಿಖಿತ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದ್ರು, ಬಟ್ ಜಾನಪದ ಒಂದು ಬಾಯಿಂದ ಬಾಯಿ, ಓರಲ್ ಟೆಕ್ಸ್ಟ್ ಫೋಕ್ಲೋರ್. ಇವತ್ತು ಹುಕ್ಕೇರಿಯ ಸುಭಾಷ್ ನಾಯಕ್ ಮತ್ತು ತಂಡದವರು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ತಾಲೂಕು ಮಟ್ಟದ ಸಮ್ಮೇಳನ ಸಹ ಇದೇ ವೇದಿಕೆಯಲ್ಲಿ ಮಾಡಲಿ. ಪರಮ ಪೂಜ್ಯರ ಬಗ್ಗೆ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಎಚ್.ಎಲ್. ಪೂಜಾರ್, ಶಿವಾನಂದ ಝಿರ್ಲಿ, ಲೀಲಾ ರಜಪೂತ್, ಜಗದೀಶ್ ಕಾಕಡೆ, ಶಂಕರ್ ಹೆಗಡೆ, ಸಿದ್ರಾಮ್ ನಾಯಿಕ್ ಮೊದಲಾದವರನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಕೊನೆಯಲ್ಲಿ ಸಾಹಿತಿ, ಕಲಾವಿದ ಬಸವರಾಜ್ ಘೇವಾರಿ ಮತ್ತು ಕಲಾ ತಂಡಗಳಿಂದ ಜಾನಪದ ಗೀತಗಾಯನಗಳು ಹಾಗೂ ಭಜನಾ ಪದಗಳು ಜರುಗಿದವು. ಈ ಸಂದರ್ಭದಲ್ಲಿ ಕನ್ನಡ ಜಾನಪದ ಪರಿಷತ್ ಹುಕ್ಕೇರಿ ಘಟಕದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮನರಂಜನೆ ಕಲೆ. ಆರಾಧನೆ ಕಲೆಯಲ್ಲಿ ಅವರು ಹುಟ್ಟು ಮಾಡುತ್ತಿರ್ತಕ್ಕಂಥದ್ದು ಕಲ್ಲುಗಳನ್ನು ಹಿಡಿಯುವ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.